Shri Ravishankar sir, P C excise sir ಅವರಿಗೆ ಈ ಕಾರ್ಯಕ್ರಮಕ್ಕೆ ಹಾರ್ದಿಕವಾದ ಸ್ವಾಗತವನ್ನು ಕೋರುತ್ತೇನೆ. ಶ್ರೀ ಪ್ರಭಾಕರ್ ಸರ್ ಅವರು ಅವರಿಗೆ ಹೂಗುಚ್ಛ ನೀಡಿ ಸ್ವಾಗತ ಕೋರಬೇಕೆಂದು ವಿನಂತಿ ಮಾಡಿಕೊಳ್ತೇನೆ. ಶ್ರೀ ಚಂದ್ರಕಾಂತ್ ಪೂಜಾರಿ, ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರು ಬೀದರ್ ಅವರಿಗೆ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರುತ್ತೇನೆ. Shri Anand D Y S P excise sir ಅವರಿಗೆ ಈ ಕಾರ್ಯಕ್ರಮಕ್ಕೆ ಹಾರ್ದಿಕವಾದ ಸ್ವಾಗತವನ್ನು ಕೋರುತ್ತೇನೆ. ಇಂದಿನ ಕಾರ್ಯಕ್ರಮದಲ್ಲಿ ಟಿಮ್ಸ್ನ ಮನೋವೈದ್ಯರು ಉಪಸ್ಥಿತರಿದ್ದಾರೆ. ಡಾಕ್ಟರ್ ರಾಘವೇಂದ್ರ ವಾಗ್ವೋಲೆ ಅವರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರುತ್ತೇನೆ. ಇನ್ನೋರ್ವರು ಡಾಕ್ಟರ್ ಶ್ವೇತಾ ಕುಣ್ಣಿಕೆರೆ, ಮನೋವೈದ್ಯರು ಡ್ರೀಮ್ಸ್, ಇವರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ಹಾರ್ದಿಕವಾದ ಸ್ವಾಗತವನ್ನು ಕೋರುತ್ತೇನೆ. ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಇಲಾಖೆಯ ಎಲ್ಲ ಅಧಿಕಾರಿಗಳು ಮತ್ತು ಹಾಗೂ ಸಿಬ್ಬಂದಿಗಳು, ವಿವಿಧ ಇಲಾಖೆಗಳ ಅಧಿಕಾರಿ ಮತ್ತು ಸಿಬ್ಬಂದಿಗಳು, ಇವತ್ತಿನ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವಂತಹ ಶ್ರೀ ಶಿವನಗೌಡ ಪಾಟೀಲ್ ಡಿವೈಎಸ್ಪಿ ಬೀದರ್ ಅವರಿಗೆ ಈ ಕಾರ್ಯಕ್ರಮಕ್ಕೆ ಹಾರ್ದಿಕವಾದ ಸ್ವಾಗತವನ್ನು ಕೋರುತ್ತೇನೆ. ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ವಿವಿಧ ಶಾಲಾ ಕಾಲೇ ಶಾಲಾ ಕಾಲೇಜುಗಳ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಈ ಕಾರ್ಯಕ್ರಮಕ್ಕೆ ಹಾರ್ದಿಕವಾದ ಸ್ವಾಗತವನ್ನು ಕೋರುತ್ತೇನೆ. ಹಾಗೆ ಆಗಮಿಸಿರುವಂತಹ ಎಲ್ಲ ಸಾರ್ವಜನಿಕ ಬಂಧುಗಳಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರುತ್ತೇನೆ. ಜೂನ್ ಇಪ್ಪತ್ತಾರು ಅಂತಾರಾಷ್ಟ್ರೀಯ. ಇಷ್ಟೊತ್ತು ನಾವು ನಗರದ ವಿವಿಧ ಭಾಗಗಳಲ್ಲಿ ಮೆರವಣಿಗೆಯನ್ನು ಮಾಡಿಕೊಂಡು ವಿರೋಧಿ ದಿನದ ಘೋಷಣೆಯನ್ನು ಕೂಗಿಕೊಂಡು ಬಂದಿದ್ದೇವೆ. ಈ ಕಾರ್ಯಕ್ರಮದ ಮಹತ್ವವನ್ನು ಸಾರಲು ಇಂದಿನ ವೇದಿಕೆ ಕಾರ್ಯಕ್ರಮ ಆಯೋಜಿಸಿದೆ. ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಹಿರಿಯ ಅಧಿಕಾರಿಗಳು ಶ್ರೀ ಪ್ರದೀಪ್ ಗುಂಟಿ I P S, ಮಾನ್ಯ ಪೊಲೀಸ್ ಅಧೀಕ್ಷಕರು ಬೀದರ್ ಅವರಿಗೆ ಈ ಕಾರ್ಯಕ್ರಮಕ್ಕೆ ಹಾರ್ದಿಕವಾದ ಸ್ವಾಗತವನ್ನು ಕೋರುತ್ತೇನೆ. ಮಾನ್ಯ ಡಿ ಎಸ್ ಪಿ ಸರ್ ಅವರು ಎಸ್ ಪಿ ಸಾಹೇಬರಿಗೆ ಹೂಗುಚ್ಛ ನೀಡಿ ಸ್ವಾಗತ ಕೋರಬೇಕೆಂದು ವಿನಂತಿ ಮಾಡಿಕೊಳ್ಳ. Shri Shakeel A C Bidar sir ಅವರಿಗೆ ಈ ಕಾರ್ಯಕ್ರಮಕ್ಕೆ ಹಾರ್ದಿಕವಾದ ಸ್ವಾಗತವನ್ನು ಕೋರುತ್ತೇನೆ. ಅವರಿಗೆ.
ಇರುವ ಜನರಿಗೆ ಈಗ ಸ್ಟ್ರೆಸ್ ಸ್ಟ್ರೆಸ್ ಅನ್ನೋದು ಪ್ರತಿಯೊಬ್ಬರಿಗೂ ಈಗ ಕಾಡ್ತಾ ಇರುವಂತ ದೊಡ್ಡ ಸಮಸ್ಯೆ. ಸ್ಟೂಡೆಂಟ್ಸ್ ಇಂದ ಹಿಡಿದು ವಯಸ್ಕರವರೆಗೂ ಕೂಡ ಸ್ಟ್ರೆಸ್ ಅನ್ನೋದು ಕಾಡ್ತಾ ಇದೆ. ಎಕ್ಸಾಮ್ ಸ್ಟೂಡೆಂಟ್ಸ್ಗೆ ನಾನು ಎಕ್ಸಾಮ್ ಅಲ್ಲಿ ಜಾಸ್ತಿ ಬರಬೇಕು, ನಾನು ಒಳ್ಳೆ ಪ್ರೊಫೆಷನ್ ತಗೋಬೇಕು ಅನ್ನುವ ಅಂಬಿಷನ್, ಉದ್ಯೋಗಸ್ಥರಿಗೆ ನಾನು ಇನ್ನ ಹೆಚ್ಚಿಗೆ ಆಗ್ಬೇಕು ಅನ್ನೋ ಸ್ಟ್ರೆಸ್ ಇಂದಾಗಿ ಇದರಿಂದ ಹೊರಗಡೆ ಬರೋದಕ್ಕೆ ನಗರ ಪ್ರದೇಶದಲ್ಲಿ ಈ ಡ್ರಗ್ಸ್ಗೆ ಜನರು ಮೊರೆ ಹೋಗಿ ಈಗ ಅಟ್ರಾಕ್ಟ್ ಆಗ್ತಾ ಇದ್ದಾರೆ. ಎರಡನೇದು ಈ ಟೊಬ್ಯಾಕೊ, ಸಿಗರೇಟ್ ಕೂಡ ಪ್ರಮುಖ ಕಾರಣ ಆಗಿದೆ. ಈ ಸಿಗರೇಟ್ ಸೇವನೆ ಮಾಡುವವರಿಗೆ ಈ ಡ್ರಗ್ ಪೆಡ್ಲರ್ಸ್ ಯಾವ ರೀತಿ ಮಾಡ್ತಾರಂದ್ರೆ, ಈ ಸಿಗರೇಟ್ ಅಲ್ಲಿರುವ ಟೊಬ್ಯಾಕೊ ತೆಗೆದು ಅದರಲ್ಲಿ ಗಾಂಜಾ ಮಾಡಿ ಅವ್ರನ್ನ ಎಲ್ಲಿ ಮಾರಾಟ ಮಾಡ್ತಾರೆ ಅಲ್ಲಿ ಸಪ್ಲೈ ಮಾಡ್ತಾರೆ. ಅದರಿಂದಾಗಿ ಈ ಸ್ಟೂಡೆಂಟ್ಸ್ ಹೆಚ್ಚಾಗಿ ಅವ್ರಿಗೆ ಗೊತ್ತಿಲ್ದಂಗೆನೆ ಡ್ರಗ್ ಎಡಿಕ್ಟ್ ಆಗ್ತಾ ಇದ್ದಾರೆ.
ಸುನಂದ, ಆ ಮ್ಯಾಗಿನ ಸ್ವಲ್ಪ ಎಲ್ಲ ನೋಡ್ರಿ ಸರ್, ಸರಿಯಾಗಿ ಸರಿಯಾಗಿ ನೋಡ್ರಿ.
ಸಿಗರೇಟ್ ಅಂತ ತಗೊಂಡು, ಏ ನಾನು ಒಳ್ಳೆ ಬ್ರಾಂಡೆಡ್ ಸಿಗರೇಟ್ ಕೊಡ್ತೀನಿ, ನೀನೇನ್ ಸಿಗರೇಟ್ ಸೇದ್ತೀಯ ಅಂತ ಹೇಳಿ ಅದಕ್ಕೆ ಇದು ಮಾಡ್ತಾ ಇದ್ದಾರೆ.
ಕೆಳಗೇನದಲ್ರಿ, ಕೆಳಗೇನು ಬೀಮ್ಗಳದು ವಾಲ್ಗಳು ಸೇಮ್ ವಾಲ್ಗಳು
ಹಾಗೆ ಲಿಕ್ಕರ್ ಕೂಡ ಒಂದ್ ಕಡೆ ಕಾರಣ ಆಗ್ತಿದೆ. ದೊಡ್ಡ ದೊಡ್ಡ ಸಿಟಿಯಲ್ಲಿ ಇವೆಂಟ್ಸ್ ಅಂತ ಮಾಡಿ ಲಿಕ್ಕರ್ ಸಪ್ಲೈ ಮಾಡ್ತಾರೆ, ಊಟ ಊಟ ಪಾರ್ಟಿ ಜೊತೆ ಅಲ್ಲಿ ಕೂಡ ಈ ರೇವ್ ಪಾರ್ಟಿ ಅಂತ ಮಾಡಿ, ಅದರಿಂದ ಇದೆಲ್ಲ ಜನರಿಗೆ ಗೊತ್ತಾಗದಂಗೆನೆ ನಮ್ಮ ಪಾಶ್ಚಿಮಾತ್ಯ ದೇಶಗಳಲ್ಲಿ ಗೊತ್ತಿದ್ದೇ ಮಾಡ್ತಾರೆ.
ಅದೇ ಅದೇ ಅದು ನೇಮ್ ನೋಡ್ರಿ, ಅದೇ ನೇಮ್ ಸರಿ. ಎಲ್ಲಿ ಬೆಡ್ರೂಮ್ನಾಗ ಇಲ್ರಿ, ಯಾಕಂದ್ರ ಮಾಸ್ಟರ್ ಬೆಡ್ರೂಮ್ ಅದಲ್ರಿ. ಈ ಫ್ಯಾಮಿಲಿ ಬಂದ್ರೆ ಡಿಸ್ಟರ್ಬೆನ್ಸ್ ಆಗ್ತದ.
ನಮ್ಮ ದೇಶದಲ್ಲಿ ಜನರು, ಮುಗ್ಧ ಜನರು ಗೊತ್ತಿಲ್ದಂಗೆನೆ ಇದಕ್ಕೆ ಎಡಿಕ್ಟ್ ಆಗ್ತಾ ಇದ್ದಾರೆ.
ಬೆಡ್ರೂಮ್ನಾಗ ಬೆಡ್ರೂಮ್ನಾಗ ಒಂದಿಲ್ರಿ, ಹೊರಗೆ ಒಂದು ಟಿಕೆಟ್ ತೆಗಿತೀರಿ.
ಅದರಿಂದಾಗಿ ನಾವು ಹುಷಾರಾಗ್ಬೇಕು.
ಹಾಲ್ ಬಲ್ರಿ, ಹಾಲ್
ಇದ್ರಲ್ಲಿ ಏನ್ ಸಮಸ್ಯೆ ಅಂದ್ರೆ, ಲೈಕ್ ಅದರ್ ಇದಕ್ಕಿಂತ ಈ ಡ್ರಗ್ಸ್ ಅಲ್ಲಿ ನಾವು ಫಿಸಿಕಲಿ, ಮೆಂಟಲಿ ಎರಡು ಕೂಡ ನಮ್ಮ ಮನುಷ್ಯನಿಗೆ ನರ್ವಸ್ ಸಿಸ್ಟಮ್ಗೆ ಎಫೆಕ್ಟ್ ಆಗ್ತದೆ.
ಸಾಕ್ರಿ, ಒಂದು ಸಾಕು. ಬರ್ತೀನಿ ಬರ್ತೀನಿ, ಯಾರ ಹತ್ರ ಮಾತಾಡಿ ಬರ್ತೀನಿ.
ಅದರಿಂದ ಹೊರಗಡೆ ಬರ್ಲಿಕ್ಕೆ ಸಾಧ್ಯ ಇಲ್ಲ.
ಮೊಹರಂ.
ಯಾಕಂದ್ರೆ ಡಿ ಅಡಿಕ್ಷನ್ ಸೆಂಟರ್ ಅನ್ನೋದು ಎಲ್ಲಾ ಕಡೆ ಇದೆ. ಆದ್ರೆ ಲಿಕ್ಕರ್ ಮತ್ತು ಆಲ್ಕೋ ಟೊಬ್ಯಾಕೋ ಇಂದ ಹೊರಗಡೆ ಬರ್ಲಿಕ್ಕೆ ಸಾಧ್ಯತೆ ಇದೆ. ಆದ್ರೆ ಡಿ ಅಡಿಕ್ಷನ್ ಸೆಂಟರ್ ಅಲ್ಲಿ ಡ್ರಗ್ ಅಬ್ಯೂಸ್ ಆದವರು, ಎಡಿಕ್ಟ್ ಆದವರು ಹೊರಗಡೆ ಬರೋ ಸಾಧ್ಯತೆ ಸಂಪೂರ್ಣವಾಗಿ ಆಗ್ತಾ ಇಲ್ಲ. ಯಾಕಂದ್ರೆ ಇದೊಂದು ದೊಡ್ಡ ಸಮಸ್ಯೆ ಆಗಿದೆ. ಈಗ ಇತ್ತೀಚೆಗೆ ಚಾಕ್ಲೇಟ್ಸ್ ಕೂಡ ಸಿಟಿಯಲ್ಲಿ ಬರ್ತಾ ಇದೆ. ಚಾಕ್ಲೇಟ್ಸ್ ಅನ್ನೋ ರೂಪದಲ್ಲಿ ಅದು ಕೂಡ ಗಾಂಜಾ ಬೇಸ್ಡ್ ಚಾಕ್ಲೇಟ್ಸ್ ಕೂಡ ಮಕ್ಕಳಿಗೆ ಬರ್ತ್ಡೇ ಪಾರ್ಟಿ ಅದು ಇದು ಅಂತ ಹೇಳಿ ರೆಸ್ಟೋರೆಂಟ್ ಅಲ್ಲಿ ಕೊಡ್ತಾರೆ. ಇತ್ತೀಚೆಗೆ ನಾವು ಬೆಂಗಳೂರಲ್ಲಿ ಬಹಳಷ್ಟು ಚಾಕ್ಲೇಟ್ಸ್ ಕೂಡ ಸೀಸ್ ಆಗಿದೆ. ಜನರಿಗೆ ಗೊತ್ತಿಲ್ದಂಗೆನೆ ಈಗ ಯಾವ ಪರಿಸ್ಥಿತಿ ಬಂದಿದೆ ಅಂದ್ರೆ, ನಾವು ಯಾರು ಪರಿಚಯ ಇಲ್ದವ್ರು ಏನೋ ಕೊಟ್ರೆ ಅದನ್ನು ತಗೊಳ್ಳೋದಕ್ಕೇನೆ ಭಯ ಆಗ್ತದೆ. ಆ ರೀತಿಯಲ್ಲಿ ಬೇರೆ ಬೇರೆ ಫಾರ್ಮ್ಸ್ ಅಲ್ಲಿ ಡ್ರಗ್ಸ್ ನ ಇದಕ್ಕೆ ಮಾರ್ತಾ ಮಾರಾಟ ಮಾಡ್ತಾ ಇದ್ದಾರೆ. ಈ ಡ್ರಗ್ ಅಡಿಕ್ಟ್ ನವ್ರದ್ದು ಇನ್ನೊಂದು ದೊಡ್ಡ ಈ ದುಃಖಕರ ವಿಷಯ ಅಂದ್ರೆ, ಒಂದ್ಸತಿ ಡ್ರಗ್ ಅಡಿಕ್ಟ್ ಆಗ್ಬಿಟ್ರೆ ಅವನಿಗೆ ದುಡ್ಡು ಒಂದ್ ಸಾವಿರ ರೂಪಾಯಿ ಬೇಕಾಗುತ್ತೆ ದಿನಕ್ಕೆ. ಅವನಿಗೆ ಮ್ಯಾನೇಜ್ ಮಾಡ್ಲಿಕ್ಕೆ ಆಗೋದಿಲ್ಲ. ಸಾಹೇಬ್ರು, ಎಸ್ ಪಿ ಸಾಹೇಬ್ರು ಹೇಳ್ದಂಗೆ ಕಳ್ತನಕ್ಕೆ ಹೋಗ್ತಾರೆ. ಇನ್ನ ಅದಕ್ಕೆನ ಎಕ್ಸ್ಟ್ರೀಮ್ ಹೋಗ್ತಾರೆ. ಯಾಕಂದ್ರೆ ಡ್ರಗ್ ಪೆಡ್ಲರ್ಸ್ ಇವ್ರನ್ನ ಮಾರಾಟಕ್ಕೆ ಇಟ್ಕೊಂತಾರೆ. ಯಾಕಂದ್ರೆ ಇವ್ರು ಡ್ರಗ್ ಪೆಡ್ಲರ್ಸ್ ಈ ಕನ್ಸಂಪ್ಷನ್ ಯಾರು ಮಾಡ್ತಾರೆ ಅವ್ರಿಗೆ ಗೊತ್ತಿದೆ, ಇವ್ರ ಫೈನಾನ್ಷಿಯಲ್ ಪೊಸಿಷನ್ ಅವ್ರನ್ನೇ ಮಾಡ್ತಾರೆ. ಹಾಗೆ ಅದು ಅವ್ರ ಕ್ರಮೇಣ ಅವರು ಕೂಡ ಪೆಡ್ಲರ್ ಆಗುವ ಸಾಧ್ಯತೆ ಜೊತೆಗೆ ಇದೆ. ಅನೇಕ ಪ್ರಕರಣಗಳಲ್ಲಿ ಕನ್ಸಂಪ್ಷನ್ ಮಾಡುವವರೇನೆ ಅವ್ರು ಉಪಯೋಗಿಸ್ಕೊಂಡು ಕೇಸ್ಗಳಲ್ಲಿ ಅವರು ಕೂಡ ಶಾಮೀಲಾಗಿ ಜೈಲ್ಗೆ ಸೇರಿದ್ದಾರೆ. ಅದರಿಂದ ಜನರು ಜಾಗೃತರಾಗಬೇಕು. ಯಾವುದೇ ಹೊರ ಜನ ಏನಾದ್ರು ಕೊಟ್ರೆ ಅದ್ರ ಹುಷಾರಾಗಿ ಅದನ್ನ ಹ್ಯಾಂಡಲ್ ಮಾಡ್ಬೇಕು. ಯಾಕಂದ್ರೆ ಒಂದ್ಸತಿ ಎಡಿಕ್ಷನ್ ಅಂತ ಆದ್ಮೇಲೆ ಡಿ ಅಡಿಕ್ಷನ್ ಸೆಂಟರ್ ಅಲ್ಲೆಲ್ಲ ಅದ್ರ ರಿಸಲ್ಟ್ ಹಂಡ್ರೆಡ್ ಪರ್ಸೆಂಟ್ ಇಲ್ಲ. ಅದರಿಂದಾಗಿ ನಾವು ಜಾಗೃತರಾಗಬೇಕು. ಆ, ಒಂದು ಒಳ್ಳೆ ಸಮಾಜನ ನಾವು ನಿರ್ಮಾಣ ಮಾಡಬೇಕಾದ್ರೆ ಈ ದುಸ್ ಈ ಡ್ರಗ್ ಡ್ರಗ್ ಆಗಲಿ ಇಂಥ ದುಶ್ಚಟಗಳಿಂದ ದೂರ ಇರಬೇಕು. ನಾವೆಲ್ಲರೂ ಸೇರಿ ನಾವೆಲ್ಲ ಶ್ರಮಿಸ್ಬೇಕು. ಆಮೇಲೆ ನಾವು ಸಾಹೇಬ್ರು ಎಸ್ ಪಿ ಸಾಹೇಬ್ರು ಹೇಳಿದಂಗೆ ನಾವು ಕನ್ಸಂಪ್ಷನ್ ಮಾಡುವವರು ಕನ್ಸಂಪ್ಷನ್ ಮಾಡುವವರ ವಿಷಯನ ಇನ್ಫಾರ್ಮೇಶನ್ನ ಇಲಾಖೆಗಳಿಗೆ ಕೊಟ್ರೆ ಅದು ಅದಾಗ್ತದೆ. ಇಲ್ಲ ಅಂದ್ರೆ ಅವರು ಕೂಡ ಪೆಡ್ಲರ್ ಆಗಿ ಕನ್ವರ್ಟ್ ಆಗ್ತಾರೆ. ಒಟ್ಟಿನಲ್ಲಿ ನಾವೆಲ್ಲರೂ ಒಟ್ಟಾಗಿ ಈ ನಮ್ಮ ದೇಶನ ಆ, ಈ ಡ್ರಗ್ ಮುಕ್ತ ದೇಶವನ್ನ ಮಾಡ್ಲಿಕ್ಕೆ ಒಟ್ಟಾಗಿ ಶ್ರಮಿಸೋಣ ಅಂತ ಹೇಳುತ್ತಾ ನನ್ನ ಈ ಮಾತನ್ನು ಮುಗಿಸ್ತೀನಿ. Thank you sir.
And then he starts robbery. Then he starts theft. Some retired person who saves money for his daughter's marriage, his house will be exploited. His house will be robbed. Think about the future of the bride and his and her future. We have come through cases where people lose their property, lose their valuables just at right moment, which they saved for their future generation. Don't you think a drug addict is a menace to the society in that way? We have seen drug addicts teasing girls. We came through incidents where drug addicts molested women. Isn't it a stigma on the part of society? We may think I am not a drug addict and I have nothing to do with the drugs. But don't you think such drug addicts roaming freely in the society will impact my security and my welfare also? So don't you think there is a responsibility on our part to bring it to the notice of enforcement agencies like police regarding the drug abuse as well as drug peddling, drug supply? Drugs can be ganja, drugs can be overconsumption of cough syrups, drugs can be illegal use of medicines, painkillers, anesthesia, right? I have come across people who use painkillers given to pregnant women. The tablet which is sup- supposed to be consumed by pregnant women during surgeries, they are consumed by these drug addicts. If you are a drug addict, Please bring it to the notice. If somebody in your circle is a drug addict, please bring it to our notice. We will rehabilitate them and integrate them back to the society. If he is a drug peddler, if he is a drug supplier, we will send him to the jail. So whenever you come across any drug addict or a peddler, don't think that I have nothing to do with that. Think about the social responsibility, think about the impact on the society, and please come forward to drive this menace from Bidar society. Thank you so much. Thanks for all your cooperation. Thank you.